ಯಾಕ ಹಿಂದಿನ ಏನು ಕಲಾದವ ಜಿತಾ ಜಿಂದಾವರಿನ ಹೆಸರು ತಗೊಂಡು ಇವೆಲ್ಲ ಪದ್ಯ ಬಿಡ್ರಿ. ಮುಂದಿನ ಶಿಸ್ತಾಗಿ ಎಲ್ಲಿ ಹೋದ್ರೆ ನೀವು ದೇವರ ಅನಂತದ ಮಾತ ನಾಲ್ಕು ಮಂದಿ ದೈವ ನಿಮಗೆ ಹೌದನಂತ ಕೀರ್ತಿ ಪಡ್ಕೊಂಡು ಹೋಗ್ರಿ.
ತರುಣ ಬಾಲ ಹೇಳುವ ನುಡಿ ಕರುಣ ಇಟ್ಟು ಕೇಳಿರಣ್ಣಾದ ವರ್ತಮಾನ. ಶರಣ ಅಂದವರಿಗೆ ಮರಣ ಇಲ್ಲ ಮರ್ಯಾದೆ ಧೂರ್ತಾನ. ಪೂರ್ಣ ಭಕ್ತಿದಿಂದ ಕೇಳಬೇಕು ದೇವ್ರದರಿದು ದೇವ್ರದರಿ. ಪೂರ್ಣ ಭಕ್ತಿದಿಂದ ಕೇಳಬೇಕು ಶಿವನಾಮ ಭಜನ. ಧರುಣಿ ಮ್ಯಾಲ ಉದ್ಭವಿಸಿ ಮರಣ ರಹಿತ ನಶಿಕೊಂಡ್ರು, ಜಗ ಉದ್ಧಾರ ಮಾಡಿ ಹೋದ್ರು ಜಗದ ಜೀವನ. ಶ್ರೀಯುತ ಶರಣ ಬಸವನ ಕಥಾ ಕೇಳಿದ್ರ ಜನ್ಮ ಪಾವನ. ಶ್ರೀಯುತ ಶರಣ ಬಸವನ ಕಥಾ ಕೇಳಿದ್ರ ಜನ್ಮ ಪಾವನ. ಮೇರುಗಿರಿಯಲ್ಲಿ ಸಾಂಬ ಶಿವನು ಸಭಾ ಮಾಡಿ ಸಂಭ್ರಮದಿಂದ ದೊಡ್ಡ ದೊಡ್ಡ ಪಂಡಿತರನ್ನು ಕೂಡಿಸಿ ಒಂದೇನ. ಒಳ್ಳೆ ಪ್ರೀತಿಯಿಂದ ಮುಂಭಾಗದಲ್ಲಿ ಕೂಡಿಸಿ ನಂದಿನ. ಗಣಪತಿ ಷಣ್ಮುಖ ಸ್ವಾಮಿ ಸೇವೆ ಮಾಡುವ ತಾಯಿ ತಂದೇನ. ಗಾಂಧರ್ವರ ಗಾನ ನಡೀತು, ಶಿವನ ಭಜನ ಸುರುವ ಹಿಡೀತು. ಭೃಂಗಿನಾಂಟೆ ಕುಣದು ನಗಿಸಿದ ಬಾಳು ಮಂದಿರ. ಎಷ್ಟು ಮುಗಿಯುದ್ರ ಒಳಗ ನಾರದ ಸ್ವಾಮಿ
ಅಲ್ಲಿಗೆ ಬಂದಾನ.
ಎಷ್ಟು ಮುಗಿಯುದ್ರ ಒಳಗ ನಾರದ ಸ್ವಾಮಿ ಅಲ್ಲಿಗೆ ಹೋಗ್ಯಾನ. ನಾರದರಿಗೆ ಮುಂದಕ್ಕೆ ಕರೆದು ನಾಗಭೂಷಣ ಕೇಳತಾರು, ಸಂಚಾರದೊಳಗ ಯಾರ್ಯಾರಿಲ್ಲೋ ನಿನ್ನ ಸಮಾನ, ಸರಿಯಾಗಿ ನಡೆದಾದಿಲ್ಲ.
ಏನ್ ಕೇಳ್ತಾರೆ?
ನಾಗಭೂಷಣ ಕೇಳತಾರು,
ಏನ್ ಕೇಳ್ತಾರೆ?
ಸಂಚಾರದೊಳಗ ಯಾರ್ಯಾರಿಲ್ಲೋ ನಿನ್ನ ಸಮಾನ, ಪ್ರತ್ಯ ಲೋಕದಲ್ಲಿ ಯಾರ್ಯಾರಿಗೆ ಯಾತರ ಅಭಿಮಾನ, ಸರಿಯಾಗಿ ನಡೆದಾದಿಲ್ಲ ಹೇಳೋ ನೀನು ಶಿವನಾಮದ ಭಜನ. ಕರ ಮುಗಿದು ನಾರದ ಹರನ ಮುಂದ ಉಸಿರಿದಾನು. ಮೃತ್ಯ ಲೋಕದಾಗ ಮುಣುಗುದು ಬಂದದ ಶಿವನಾಮದ ಖೂನ. ಅಂತ ಶರಣರ ಇಲ್ಲ ಶಿವನಾಮಂದ್ರ ಯಾತ,
ಯಾತರ ಅಭಿಮಾನ
ಅಂತ ಶರಣರ ಇಲ್ಲ ಶಿವನಾಮಂದ್ರ ಯಾತರ ಅಭಿಮಾನ.
ಅಭಿಮಾನ
ನಾರದರ ಮಾತ ಕೇಳಿ ನಾಗಭೂಷಣ ಹೇಳತಾರು, ಮೃತ್ಯ ಲೋಕಕ್ಕೆ ಹೋಗು ನಂದಿ ಇನ್ಯಾಕನುಮಾನ.
ಹೌದು.
ಮೂಡ್ರ ಹೃದಯದಲ್ಲಿ ಮಾಡೋ ನಿನ್ನ ಭಕ್ತಿ ಉತ್ಪನ್ನ, ಅರಳ ಗುಣಗಿ ಒಳಗ ಐತಿ ನಿನ್ನ ಉದ್ಭವ ಸಂಸ್ಥಾನ. ವೀರಶೈವ ಮತದಲ್ಲಿ ಸಾಲಕ್ಯೌರ ಮನಿತಾನದಲ್ಲಿ ಮಡಮೆಂಬೋ ಶಿವಶರಣಿದು ಒಳ್ಳೆ ಮನಿತಾನ. ಎಲ್ಲಿ ಹುಟ್ಟುವೆನೆಂದು ಮೊದಲಿಗೆ ನಾನು ಕೊಟ್ಟೇನೆ ವಚನ,
ಕೊಟ್ಟಿದ ವಚನ
ಅಲ್ಲಿ ಹುಟ್ಟುವೆನೆಂದು ಮೊದಲಿಗೆ ನಾನು ಕೊಟ್ಟಿರತೇನೆ ವಚನ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವ್ಯಾಮಿ ಯುಗೇ ಯುಗೇ ಅಂತಾನ ಅರ್ಜುನ.
ಹೌದು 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 ಹೌದು.
ಕೃಷ್ಣ ಹೇಳ್ತಾನ ಭಗವದ್ಗೀತೆಯಲ್ಲಿ 7ನೇ 8ನೇ ಶ್ಲೋಕನೊಳಗೆ ಹೇಳ್ಯಾನ.
ಏನ್ ಹೇಳ್ತಾನ್ರಿ?
ಇದರ ಅರ್ಥ ಏನಾಗ್ತದಪ್ಪ ಅಂತಂದ್ರ, ಯಾವ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಅಧೋಗತಿಗೆ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗೋಸ್ಕರವಾಗಿ, ದುಷ್ಟರಿಗೆ ಸಂಹಾರ ಮಾಡೋಗೋಸ್ಕರವಾಗಿ, ಶ್ರೇಷ್ಠರಿಗೆ ಪಾಲನೆ ಮಾಡೋಗೋಸ್ಕರವಾಗಿ ಯುಗ ಯುಗಗಳಲ್ಲಿ ನಾನು ಅವತಾರ ಧಾರಣ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಅಭಯ ಕೊಟ್ಟಾನ.
ಹೌದು ಹೌದ್ ಹೌದು
ಮೊದಲು ಅರ್ಜುನಿಗೆ ಹೇಳ್ಯಾನ.
ಹೌದು ಹೌದು
ಅದೇ ಪ್ರಕಾರವಾಗಿ ಇಲ್ಲಿ ಆದರೂ ಕೂಡ ನಾರದ ಮಹಾಸ್ವಾಮಿಗಳು ಸಂಚಾರ ಮಾಡ್ತಾ ಹೋದ್ರು. ಕೈಲಾಸಕ್ಕೆ ಹೋದಾಗ ಭಗವಂತ ಕೇಳ್ತಾನ ನಾರದ ಮಹರ್ಷಿಗೆ, ಅಲ್ಲಪ್ಪ, ಭೂಲೋಕದೊಳಗಿರುವಂತ ಮಾನವರೆಲ್ಲ ನೀ ಸಂಚಾರ ಮಾಡ್ಕೋತ ಹೋಗಿದ್ ಖರೆ ಅದ, ಈ ಭೂಲೋಕದೊಳಗಿರುವಂತ ಕರಿತೇಲಿ ಮಾನವರೆಲ್ಲ ಹೆಂಗ್ ಮಾಡ್ಲಕತ್ತಾರೋ ಅವ್ರು ಸುದ್ದಿ ಹೇಳತ್ ಕೇಳ್ದ.
ಹೌದು. ಏನ್ ಕೇಳ್ತಾನ್ರಿ? ಹೌದ್ ಹೌದ್ ಹೌದ್.
ಅವಾಗ ನಾರದ ಮಹರ್ಷಿ ಹೇಳ್ದ, ಯಪ್ಪ ಹೊಟ್ಟೆ ಏನು ಮಾಡೋದು, ಬರೇ ಕೊಲೆ ಸುಲಿಗೆ, ಸ್ತ್ರೀ ಹತ್ಯೆ, ಶಿಶು ಹತ್ಯೆ, ಗೋ ಹತ್ಯೆ, ಇಂಥವೆಲ್ಲ ಮಹಾಪಾಪಗಳು ಮಾಡ್ಲಕತ್ತಾರ ಅಂದಾಗ ಅವಾಗ ಹೇಳ್ತಾನ ಭಗವಂತ, ಅಲ್ಲಿ ಒಂದು ನನ್ನ ಅವತಾರ ಧಾರಣ ಆಗ್ಬೇಕಾಗ್ಯದ.
ಏನ್ ಹೇಳ್ತಾನ್ರಿ? ಹೌದ್
ನಂದಿ ಕರೆದು ಹೇಳ್ತಾನೆ, ನಂದೇಶ್ವರನ ಎರಡನೇ ರೂಪ ಧಾರಣ ಮಾಡಿಕೊಂಡು ಕಲಬುರಗಿ ಶರಣ ಬಸಪ್ಪನವರು ಆಗಿ ಹುಟ್ಟಿ ಬಂದಾರ.
ಹೌದ್ ಹೌದ್
ಅದಕ್ಕೆ ಇಲ್ಲಿ ಹುಟ್ಟಿ ಬರ್ತಾರೆ, ಮುಂದೆ ಏನಾಗ್ತದ ಅನ್ನುವಂಥ ವಿಸ್ತಾರ ತಾವೆಲ್ಲರೂ ಒಳ್ಳೆ ಶಾಂತ ರೂಪದಿಂದ ಕೂತ್ ಕೇಳಬೇಕು.
ಹೌದ್.
ಎಷ್ಟು ಕೇಳಿ ನಾರದಗ ಎಷ್ಟು ಕೇಳಿ ನಾರದ ನಾಗಭೂಷಣ ಹೇಳತಾರು, ಮೃತ್ಯಲೋಕಕ್ಕೆ ಹೋಗು ನಂದಿ ಎನ್ಯಾಕನುಮಾನ. ಮೂಡರ ಹೃದಯದಲ್ಲಿ ಮಾಡೋ ನಿನ್ನ ಭಕ್ತಿ ಉತ್ಪನ್ನ, ಅರಳ ಗುಡಿಗೆಯಲ್ಲಿ ಐತಿ ನಿನ್ನ ಉದ್ಭವ ಸಂಸ್ಥಾನ. ವೀರಶೈವ ಮತದಲ್ಲಿ ಸಾಲಕ್ಯೌರ ಮನಿತಾನದಲ್ಲಿ ಮಡಂಬೆಂಬೋ ಶಿವಶರಣೇದು ಒಳ್ಳೆ ಮನಿತಾನ. ಅಲ್ಲಿ ಹುಟ್ಟುವೆನೆಂದು ಮೊದಲಿಗೆ ನಾನು ಕೊಟ್ಟೇನೆ ವಚನ. ಇಷ್ಟೆಲ್ಲ ಮಾದೇವ ಹೇಳಿದ, ನಂದಿ ಕೇಳಿದ, ಅವತಾರ ತಾಳಿದ ಎರಡನೇ ಬಸವೇಶ್ವರ, ಎರಡನೇ ಬಸವೇಶ್ವರ. ಶರಣ ಬಸವ ಇಟ್ಟಾನ ಅವರ ಹೆಸರ ಇಟ್ಟಾರ ಅವನ ಹೆಸರ. ಸಾಲಕ್ಯೌರ ಮನಿತಾನಕ್ಕೆ ಬಂದ ಮೊದಲ ಚಿಕ್ಕ ಕಂದ ಓಮ ಶಿವ ಅಂದ ಬಾಯಿಲೆ ಉಚ್ಚಾರ, ಬಾಯಿಲೆ ಉಚ್ಚಾರ. ಅಷ್ಟವರ್ಣ ಸರಿಯಾಗಿ ಆಚಾರ, ಸರಿಯಾಗಿ ಆಚಾರ. ಗುರು ರೂಪದಿಂದ ಶಿವ ಬೆಟ್ಟದ ಹಸ್ತ ಹಿಟ್ಟಿದ, ಕಲಸಿ ಬಿಟ್ಟಿದ ಪಂಚಾಕ್ಷರಿ
ಮಂತ್ರ
ಪಂಚಾಕ್ಷರಿ ಮಂತ್ರ. ಯಾರಿಗೆ ತಿಳಿದಿಲ್ಲ ಶಿವನ ತಂತ್ರ, ತಿಳಿದಿಲ್ಲ ಶಿವನ ತಂತ್ರ. ಚಕ್ಕಂದನಲ್ಲೇ ಶರಣ ತಾನು ಶಿವನ ಭಜನ ಸುರುವ ಹಿಡಿದ್ರು.
ಹೌದು.
ಅದರ ಹೊರತ ಮತ್ತೊಂದು ನಾದ ಎಲ್ಲ ಏನೇನ.
ಹೌದು.
ಯಕ್ತಾರಿ ಢಮಡಿ ತಾಳಗತ್ತ ಒಂದೇ ಸವನ. ಶ್ರೀ ಓಮ ಶಿವ ಸಾಂಬ ಶಿವ ಬೇಗು ಬೆಳಗಾನ. ಧರುಣಿ ಮ್ಯಾಲ ಉದ್ಭವಿಸಿ ಮರಣ ರಹಿತ ಅನಸಿಕೊಂಡ್ರು, ಜಗ ಉದ್ಧಾರ ಮಾಡಿ ಹೋದ್ರು ಜಗದ ಜೀವನ. ಶ್ರೀಯುತ ಶರಣ ಬಸವನ ಕಥಾ ಕೇಳಿದ್ರ ಜನ್ಮ
ಕರ್ಮ ಭಾವನ.
ಮಾದೇವಿ ಎಂಬ ಕನ್ಯಾ ತೆಗೆದು ಮದ್ವಿ ಮಾಡ್ಯಾರಿ ಶರಣರಿಗೆ. ಮನಸ್ಸ ಕೊಟ್ಟು ಕೇಳಿರಣ್ಣ ಮುಂದಿನ ಗಮ್ಮತ್ತ. ಮಂದಿ ಮಾತಿಗಾಗಿ ಸುಮ್ಮ ಶರಣ ಮನಿ ಒಳಗೆ ಕುಂತ. ಜ್ಞಾನ ಇಲ್ಲದವ್ರಿಗೆ ಹ್ಯಾಂಗ ತಿಳಿತಾದ್ರಿ ಅಣ್ಣ ಅಂಥವ್ರು ಕಿಮ್ಮತ್ತ. ಸಾವುದು ಹುಟ್ಟುದು ಬೇಕಾಗಿಲ್ಲ, ಭವದ ಬಾಜರ ಜರೂರ ಇಲ್ಲ. ದೇವರಿಗೆ ಒಲಿಸಿಕೊಳ್ಳುವುದು ಒಂದೇ ಹಿಮ್ಮತ. ಜೀವ ಇರುವುದ್ರೊಳಗ ಗೆದಿಸಿಕೊಂಡ ಕರೆ ತಮ್ಮಾತ. ಜೀವ ಇರುವುದ್ರೊಳಗ ಗೆದಿಸಿಕೊಂಡ್ರು ಕರೆ ತಮ್ಮಾತ. ಸುಮ್ಮ ಶರಣ ಕೂಡುದು ನೋಡಿ ಅಣ್ಣ ತಮ್ಮದಾರು ಬೈತಾರು.
ಏನಂದ್ರಪ್ಪ? ಏನಂತ ಬರ್ತಾರ್ರಿ?
ಅಲ್ಲೋ ಶಿವ ಶಿವ ಅನ್ನುತ್ತೆ ಮನ್ಯಾಗ ಕೂಡ್ತಿದೀಯ ಹೊತ್ತ. ಬರೇ ಊಟದ ಪೂರ್ತಿ ಮನೆಗೆ ಬರ್ತಿದಿ ಹಸ್ತಾಗ ಎರಡು ಹೊತ್ತ. ನೀ ಮಾಡಲಾರ್ದ ಮುಗ್ಗಲ ತನಕ ಎಡಿಸಿದೋಗತ್ತ. ಸಾಕು ನಿನ್ನ ಸಂಚಾರಿನ್ನ ಬೇಕಾದಂಗ ಹಾಡುತ್ತ ಕೂಡು. ಪಂಚರಿ ಕರೆಸಿ ಪಾಲ ನಾವು ಮಾಡು ಈ ಹೊತ್ತ. ಕೂಡಿ ನಡೆಯುವುದು ನಿನ್ನ ಅದೃಷ್ಟಿಲ್ಲ ಕೋಡಿ ನಿನದತ್ತ. ಕೂಡಿ ನಡೆಯುವುದು ನಿನ್ನ ಅದೃಷ್ಟಿಲ್ಲ ಕೋಡಿ ನಿನದತ್ತ. ಎಷ್ಟು ಕೇಳಿ ಶರಣರಂದ್ರು ಸಿಟ್ಟಿಗೆ ಬರಬ್ಯಾಡ್ರಿ ಬಾಂಧವರೇ. ಹೊಟ್ಟಿಗೆ ಹಾಕವೆಲ್ಲರಿಗೆ ಒಬ್ಬನೇ ಭಗವಂತ. ಇಷ್ಟೇ ಮಾತಿಗಾಗಿ ಪಂಚರಿಗೆ ಯಾಕ ಕರೆಸ್ತಿರ್ಬೇಕಂತ. ನೀವು ಕೊಟ್ಟಿ ತಗೊಳಕ ನಾನು ಅದೇನೇ ಸಿದ್ಧಾಂತ. ಹಳಿವೆರಡು ಎತ್ತುಗಳು ಬೆಳೀಲಾರ್ದ ಹೊಲ ಒಂದು ಬೀಳಕ ಮನಿ ತೋರಿಸಿ ಬಿಟ್ರು ಅಲ್ಲಿ ಹೋಗಿ ಕುಂತ. ಸಿಕ್ಕಿದು ಶಿವಾಯ ನಮಃ ಅಂದ ಶರಣನ ಮನಸ್ಸೊಳೆ ಶಾಂತ. ಸಿಕ್ಕಿದು ಶಿವಾಯ ನಮಃ ಅಂದ ಶರಣನ ಮನಸ್ಸ ಒಳೆ ಶಾಂತ. ಅವೇ ಹಳಿಯತ್ತಗಳು ಜೋಡಿ ಒಯ್ದು ಗಳ ಹೂಡಿ ಕುಂಟಿ ಸಾಗ ಮಾಡಿ ಬಸವಾಗ ಮೊಟ್ಟೇದ, ಬಸವಾಗ ಮೊಟ್ಟೇದ. ಮಧ್ಯಾಹ್ನಟಿಗೆ ಹೊಲ ಹರಗಿದ ಹೊಲಾನೆ ಹರಗಿದ. ಮಳಿ ಬರುಟಾಯಮ ನೋಡಿ ಮಾಡಿ ಗಡಿ ಬಿಡಿ ಕಟ್ಟಿದಾನು ಉಡಿ ಕುರಿಗಿಯತ್ತೆ ಕುರಿಗಿಯತ್ತೆ. ಒಂದೇ ದಿಂದ ಹೊಲಾನೆ ಬಿತ್ತಿದ ಹೊಲಾನೆ ಬಿತ್ತಿದ. ಬೆಳಿ ಬಂತ್ರಿ ಒಳೆ ಭಾರ ಮಾಡಿ ಕಂಡಂಗ ತೋಟದ ಮಡಿ ಕಪ್ಪಡಿ ಕಾದ ರೊಡಿ ಬಿದ್ದಿ ತರಿಗಾದ ಬಿದ್ದಾದ ಒಳೆಗಾದ. ಸೈರ್ಯ ದನಾಕರ ಹೋಗತಾವ ಮೈದ ಹೋಗತಾವ ಮೈದ. ಮಂದೆಲ್ಲ ಬೈತಾರ ಅಂತ ಮುಗ್ಲ ಶರಣರಿವರು.
ಹೌದ್.
ಅಳತಿ ಇಲ್ದಂಗ ಮೈದ ಹೋಗ್ತಾವ ಸೈರ್ಯದನ.
ದಾನ. ಹೌದ್.
ಹೆಂಗ ಮನ್ಯಾಗ ಕುಂತ್ರ ಹೊಲ ಹ್ಯಾಂಗ ಆಗ್ತದ ಜೋಪಾನ. ಕೆಟ್ಟ ಕರ್ಕಿ ಹೊಲಾಗ ಕಣ್ಣ ತೆಪ್ಪಿ ಕೊಟ್ಟನ ಭಗವಾನ.
ಪಿಂಟು ಸರ್ ಬಂಡಪ್ಪ ಜಿಜಾಮಿಗಿರಿ.
ಯಾವ ನಮ್ಮ ಪಿಂಟು ಸಾ ಮೊಹಮ್ಮದ್ ಪೈಗಂಬರ ನಬಿಸಾ ಪೈಗಂಬರ್ಗ ಭಿನ್ನ ಕೊಡ್ಬೇಕು, ನಾ ಅವನಿಗೆ ಊಟ ಕೊಡ್ಬೇಕಂತ ತಿಳ್ಕೊಂಡು ಎರಡು ಹೋತುಗಳು ಸಾಕಿದ್ದ.
ಯಾಕೆ ಸಾಕಿನ್ರಿ ಮಾಸ್ತರ? ಹೌದ್. ಹೌದ್ ಹೌದ್.
ಅವಾಗ ಮುಂದೆ ಒಂದು ದಿವಸ ಹೋಗಿ ನಬಿಸಾ ಪೈಗಂಬರಿಗೆ ಹೋಗಿ ಭಿನ್ನ ಹೇಳಿ ಬಂದ.
ಹೌದ್.
ಆ ಸಾಕಿರುವಂಥ ಎರಡು ಹೋತುಗಳು ಕೊಯ್ಯುವಂಥ ಟೈಮ್ದೊಳಗೆ ಅವನಿಗೆ ಎರಡು ಮಕ್ಕಳಿದ್ದು ಜಾಬೀರ್ಗ.
ಹೌದ್. ಹೌದ್ ಹೌದ್.
ಏನು ಮಾಡ್ದ?
ಏನ್ ಮಾಡ್ತಾನ್ರಿ?
ಆ ಕೊಯ್ಯುವಂಥ ಟೈಮ್ದೊಳಗೆ ಎರಡೂ ಮಕ್ಕಳು ಏನು ಮಾಡಿದ್ರಿ? ಮಾರಿ ಮುಂದೆ ನಿಂತಿದ್ದು.
ಹೌದ್.
ಕೊಯ್ಯುವಂಥ ಟೈಮ್ದೊಳಗೆ ಮನಸ್ಸಿನೊಳಗ 5-6 ವರ್ಷಗಟ್ಟಲೆ ನಾವು ಕಾಯ್ದೀವಿ ಹೋತುಗಳಿಗೆ, ನಮ್ಮ ಮುಂದೆ ಕೊಯ್ಲಿಕತ್ತಾರಲ್ಲಪ್ಪ ತಿಳ್ಕೊಂಡು ಕೆಟ್ಟ ಅನಿಸಿಬಿಡ್ತು ಎರಡೂ ಮಕ್ಕಳಿಗೆ.
ಹೌದ್. ಹೌದ್. ಹೌದ್ ಹೌದು.
ಹೋತ ಕೊಯ್ಯುವಂಥ ಟೈಮ್ದೊಳಗೆ ಹಿಂಗೆ ವಿಚಾರ ಮಾಡ್ಕೊಂಡು ಅವು ಏನಂತ, ಯಾವಾಗ ನಮ್ಮ ಎರಡು ಹೋತ ಕೊಯ್ದಾರಪ್ಪ ಅಂತಂದ್ರ
ಏನಂತಾವ್ರಿ?
ತಾಯಿ ತಂದಿ.
ಅಣ್ಣತಮ್ಮರಿಬ್ಬರು ವಿಚಾರ ಮಾಡ್ಕೊಂಡ್ರು ತಮ್ಮ ಮನಸ್ಸಿನಾಗ.
ಹೌದ್ ಹೌದ್.
ತಾಯರ ಮನ್ಯಾಗ ಮನಿ ಸ್ವಚ್ಛ ಮಾಡ್ಲಕತ್ತಾಳ, ಯಾಕ ನಬಿ ಸಾಬ್ ಪೈಗಂಬರ್ ಬರ್ಲಾಕತ್ತಾನ?
ಹೌದಲ್ರಿ.
ಹಿಂದೂ ಮುಸ್ಲಿಂ ನಾಮ ದೋ ಹೈ ದೋನಕ್ಕೂ ಮತಲಬ್ ಏಕ ಅಂತ ಹೇಳ್ತಾನ ಒಬ್ಬ ಉರ್ದು ಕವಿ.
ಹೌದ್ ಹೌದಲ್ರಿ ಹೇಳ್ತಾರ.
ಅವ್ರು ಅಲ್ಲ ಅಂದಾರ, ನಾವು ಪರಮಾತ್ಮ ಅಂತೀವಿ, ಅವ್ರು ಲಾಹಿಲ ಇಲ್ಲ ಮೊಹಮ್ಮದ್ ರಸೂಲ್ ಇಲ್ಲ ಅಂತ ತಿಳ್ಕೊಂಡು ಅಜ ಕೊಡ್ತಾರ ಅವರು.
ಹೌದ್ ಹೌದ್. ಹೌದ್.
ಅದಕ್ಕೆ ನೀವೇನು?
ನಾವೇನಂತೀವಿ? ಓಂ ನಮ ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ ತಿಳ್ಕೊಂಡು ಭಜನೆ ಮಾಡ್ತೀವಿ.
ಹೌದ್ ಹೌದ್.
ಅದಕ್ಕೆ ನಾಮ ಅಲ್ಲಕ್ಕಲ್ಲಕ್ಕಾಗ್ಯಾವ ಖರೆ, ಇರುವಂಥ ವಸ್ತು ಒಂದೇ ಅದ.
ಹೌದ್.
ಅವಾಗ ಅವು ಎರಡು ಮಕ್ಕಳು ವಿಚಾರ ಮಾಡ್ಕೊಂಡ್ರು ತಮ್ಮ ಮಕ್ಕಳು ಮನಸ್ಸಿನೊಳಗ,
ಏನ್ ಮಾಡ್ಕೋತಾವ್ರಿ?
ಅಣ್ಣಿದ್ದವನೇ ಹೋಂತಾದ, ತಮ್ಮಿದ್ದವನೇನದ ಮುಲ್ಲಾಗಿ ಚೂರಿ ಹಾಕಿಬಿಟ್ರಿ.
ಹೌದ್ ಹೌದ್.
ಹಿಂಗೆ ಮಾತಾಡ್ಕೊಂಡ್ರೆ ಅವ್ರು ಮಾತಾಡ್ಕೊಂಡು ಅವ ಒಬ್ಬ ಮುಲ್ಲ ಅದ, ಒಬ್ಬ ಹೊಂತಾಗಿಬಿಟ್ಟ.
ಹೌದು. ಹೌದು.
ಪಟ್ನ ಚೂರಿ ಹಾಕಿಬಿಟ್ಟ. ತಾಯಿ ಮನೆ ಕೆಲಸ ನಾವು ತೊಡಕಿದ್ಳು.
ಹೌದು.
ಮನೆ ಕೆಲಸ ಮುಗಿಸ್ಕೊಂಡು ಹೊರಳಿ ಬಂದು ನೋಡ್ತಾಳ ಅವ. ಅಂಗಳದಾಗ ಕೂಸು ಬಿದ್ದು ಒದ್ದಾಡ್ಲಕತ್ತದ, ರುಂಡ್ ಒತ್ತಟ್ಟಿ ದಂಡ ಒತ್ತಟ್ಟಿ ಆಗಿ.
ಹೌದು ಹೌದು.
ಹೆಂಗ್ ಮಾಡ್ಬೇಕು ತಾಯಿ ವಿಚಾರ ಮಾಡಲು, ಎಲ್ಲ ಮಗನೇ ಮೋಸ ಮಾಡ್ದೆಲ್ಲ ತಿಳ್ಕೊಂಡು ಏನು ಮಾಡುದು, ಮನ್ಯಾಗಿರುವಂತ ಕುಡಿಗಿಲು ತಗೊಂಡು ಬೆನ್ ಹತ್ತಿ ಬಿಟ್ಳು ಮಗನಿಗೆ.
ಹೌದು. ಯಾರ ಸಣ್ಣ ಮಗನಿಗ್ರಿ?
ಸಣ್ಣ ಮಗನಿಗೆ.
ಹೌದು ಹೌದು.
ಬೆನ್ ಹತ್ತಿ ಬಿಟ್ಳು. ಅವಾಗ ಅವ ಏನು ಅಂದ?
ಏನಂತಾನ್ರಿ?
ಎಲ್ಲಿಗೆ ಹೋದ್ರೆ ನಾನು ನಮ್ಮ ತಾಯಿ ಬಿಡಂಗೆ ಕಾಣಿಸಂಗಿಲ್ಲ ನನಗೆ ತಿಳ್ಕೊಂಡು ಊರೆಲ್ಲ ಸುತ್ತಿ ಹಾಕದ ಖರೆ.
ಹೌದು. ಹೌದು.
ಲಾಸ್ಟಿಗೆ ಮ್ಯಾಳ್ಗಿ ಮ್ಯಾಗ ಹೋದ್ರೆ ಬಿಡ್ತಾಳೆ ನನಗೆ ತಿಳ್ಕೊಂಡು ತಮ್ಮ ಮ್ಯಾಳ್ಗಿ ಮ್ಯಾಗ ಏರಿ ಹೋಗಿ ನಿಂತ್ರಿ ಕೂಸ.
ಹೌದು ಹೌದು. ಹೌದು.
ಅವಾಗ ಆಕಿ ಏನು ವಿಚಾರ ಮಾಡಿದ್ಲು?
ಏನು ವಿಚಾರ ಮಾಡ್ತಾಳ್ರಿ?
ಮಗನೇ ಮ್ಯಾಳಿ ಮ್ಯಾಗ ಹೋದೆ ತಿಳ್ಕೊಂಡು ಮ್ಯಾಳಿಗೆ ಏರ್ತಿದ್ಳು.
ಹೌದು.
ಮ್ಯಾಗಿಂದ ನಿಂತು ಮಗ ಏನಲ್ಲಕತ್ತು, ಇಲ್ಲಾದ್ರೂ ನನಗೆ ಬಿಡಂಗೆ ಕಾಣಿಸಂಗಿಲ್ಲ ತಿಳ್ಕೊಂಡು ಪಟ್ನೆ ತೆಳಗೆ ಹಾರ್ಕೊಂಡು ಬಿಡ್ತ್ರಿ ಹುಡುಗ.
ಹೌದು.